ಕಾರ್ಮಿಕ ಬಂಧುಗಳೇ, ಎಲ್ಲರಿಗೂ ಪ್ರಥಮವಾಗಿ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ನಾನು ಕೆಲವು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯದಂತೆ ಕಾರ್ಮಿಕ ವರ್ಗಕ್ಕೆ ಈ ಹಿಂದೆ ಕಾರ್ಮಿಕರು ಅಂದರೆ ಗಿದ್ದಾಡುತ್ತಿದ್ರು. ಅವರಿಗೆ ಸಮಯ ಇಲ್ಲ, ರಾತ್ರಿ ಇಲ್ಲ, ಹಗಲಿಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ. ಸೊ ಆ ಒಂದು ಅವ್ಯವಸ್ಥೆಯನ್ನ ಕಂಡು ಡಾಕ್ಟರ್ ಬಾಬಾ ಸಾಹೇಬರು ಒಂದು ಈ ಕಾರ್ಮಿಕರಿಗೆ ಒಂದು ಸಮಯ ನಿಗದಿಪಡಿಸಬೇಕು ಅಂತ ಅವರು ಮೊನ್ನೆ ಕಾರ್ಮಿಕ ಸಚಿವರಾಗಿದ್ದಾಗ ಈ ಒಂದು ಕಾರ್ಮಿಕರ ಬಗ್ಗೆ ಆ ಒಂದು ಸಮಯದಲ್ಲೇ ಅತ್ಯಂತ ಕಾಳಜಿಯಿಂದ ಸಮಯವನ್ನ ನಿಗದಿಪಡಿಸಿದರು. ಇವತ್ತು ಬಂಧುಗಳೇ, ಕಾರ್ಮಿಕರು ದೇಶದ ಬೆನ್ನೆಲುಬು. ಯಾವ ರೀತಿ ನಾವು ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ, ತಾವುಗಳು ಅದೇ ರೀತಿ ಬೆನ್ನೆಲುಬು. ಇವತ್ತು ತಾವಿಲ್ಲ ಅಂದ್ರೆ ಯಾವುದೇ ಒಂದು ಸಂಸ್ಥೆ ಅಥವಾ ಒಂದು ಕಾರ್ಖಾನೆ ಯಾವುದೂ ಇಲ್ಲ. ಹಾಗಂತ ಕಾರ್ಮಿಕರು ಕಾರ್ಮಿಕರಾಗಿ ಉಳಿಬಾರ್ದು. ಈ ದೇಶದ ಅತ್ಯಂತ ಶ್ರೀಮಂತ ಅಂಬಾನಿ ಕುಟುಂಬ, ಧೀರುಭಾಯಿ ಅಂಬಾನಿಯವರು ಒಂದು ಕಾಲದಲ್ಲಿ ಕಾರ್ಮಿಕರೇ. ಅವರು ಇವತ್ತು ಪ್ರಪಂಚದಲ್ಲಿ 400 500 ಸಾವಿರ ಅಂದ್ರೆ ಶ್ರೀಮಂತರು ಸ್ಥಾನದಲ್ಲಿದ್ದಾರೆ ಪ್ರಪಂಚದಲ್ಲಿ. ಕಾರ್ಮಿಕರು ಕಾರ್ಮಿಕ ಹಾಗೆ ಉಳಿದೆ ಅವ್ರ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ಒಂದು ಜೀವನ ರೂಪಿಸ್ಬೇಕು. ನಾವು ಕಾರ್ಮಿಕರು ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಮಕ್ಕಳು ಇದೇ ರೀತಿ ಕಾರ್ಮಿಕರಾಗಬೇಕು ಅನ್ನೋದನ್ನ ಬಯಸಬಾರ್ದು. ಕಾರಣ ಏನಪ್ಪ ಅಂತಂದ್ರೆ, ಇವತ್ತು ಸರ್ಕಾರ ಎಲ್ಲಾ ರೀತಿ ಸವಲತ್ತುಗಳನ್ನ ಸಾರ್ವಜನಿಕರಿಗೆ ನೀಡ್ತಾ ಇದೆ. ಅದನ್ನ ಸದ್ಬಳಕೆ ಮಾಡಿಕೊಂಡ್ರೆ ಕಾರ್ಮಿಕರು, ಕಾರ್ಮಿಕರ ಮಕ್ಕಳು ಅವರು ಒಂದು ಕಾರ್ಖಾನೆಯ ಮಾಲೀಕರಾಗ್ಬೋದು, ಒಂದು ಸಂಸ್ಥೆಯ ಮಾಲೀಕರಾಗ್ಬೋದು. ಈಗ ಸರ್ಕಾರದ ಸವಲತ್ತುಗಳನ್ನ ತಾವುಗಳೆಲ್ಲರೂ ಉಪಯೋಗಿಸಿಕೊಂಡು ತಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಅಂತ ಹೇಳ್ತಾ ತಮಗೆ ಈ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಮತ್ತೊಮ್ಮೆ ತಿಳಿಸುತ್ತಾ, ನನಗೆ ಬೇರೆ ಒಂದು ಕಾರ್ಯ ಇದೆ, ತಮ್ಮ ಅಪ್ಪಣೆ ಮೇರೆಗೆ ನಾನು ಈಗ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಹಿಂದ್.
141ನೇ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ, ಸುಮಾರು 1886ರಲ್ಲಿ ಅಮೆರಿಕಾದಲ್ಲಿ ನಡೆದಂತಹ ಒಂದು ಕಾರ್ಮಿಕ ಚಳುವಳಿಯ ಮೂಲಕ ಈ ಒಂದು ಕಾರ್ಯಕ್ರಮ ಜಾರಿಗೆ ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಂತಹ ದಿನಗಳಲ್ಲಿ ಕಾರ್ಮಿಕರಿಗೆ ಒತ್ತಡ ಬದುಕಿನಲ್ಲಿ ನಿರ್ದಿಷ್ಟವಾದಂತಹ ವೇಳೆ ಇಲ್ಲದೆ ಕಡಿಮೆ ವೇತನಕ್ಕಾಗಿ ದುಡಿತಾ ಇರ್ತಕ್ಕಂಥ ಒಂದು ಕಾರ್ಮಿಕ ವರ್ಗ ಅವತ್ತು ಪ್ರಪಂಚಕ್ಕೆ ಒಂದು ಮಾದರಿಯಾದಂತಹ ದಿನ ಅಂತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಅವತ್ತು ಅನೇಕ ಕಾರ್ಮಿಕರು ತಮ್ಮ ಜೀವನವನ್ನ ಕಳ್ಕೊಳ್ಳೋದ್ರ ಮೂಲಕ ವಿಶ್ವಕ್ಕೆ ಸುಮಾರು 8 ಗಂಟೆಗಳ ಅವಧಿಯನ್ನ ನಿಗದಿ ಮಾಡೋದ್ರ ಮೂಲಕ ಅವತ್ತು ಒಂದು ಪ್ರಮುಖವಾದಂತಹ ನಿರ್ಣಯಗಳನ್ನ ಕೈಗೊಳ್ಳಲಿಕ್ಕೆ ಸಾಧ್ಯವಾದಂತಹ ಚಳುವಳಿ ಅಂತ ಅಂದ್ರೆ ತಪ್ಪಾಗ್ಲಾರದು. ಅನಂತರ ಭಾರತದಲ್ಲಿ 1923ರಿಂದ ಈ ಒಂದು ಕಾರ್ಮಿಕ ಚಳುವಳಿ.
ಬ್ಯಾಟ್ರಿ.
1923ರಿಂದ ಈ ಒಂದು ಕಾರ್ಮಿಕ ಚಳುವಳಿ ಪ್ರಾರಂಭ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಅನಂತರದಲ್ಲಿ ಡಾಕ್ಟರ್ ಬಾಬುರಾವ್ ಅಂಬೇಡ್ಕರ್ ಅವರು ಕೂಡ ಸಂವಿಧಾನಾತ್ಮಕವಾಗಿ ಈ ಕಾರ್ಮಿಕ ವರ್ಗಕ್ಕೆ ಏನು ಸೌಲಭ್ಯಗಳು ಸಿಗಬೇಕು ಅಂತಹ ಸೌಲಭ್ಯಗಳನ್ನ ಒದಗಿಸಲಿಕ್ಕೆ ತನ್ನದೇ ಆದಂತಹ ಕಾನೂನಾತ್ಮಕ ಅಂಶಗಳನ್ನ ಅಳವಡಿಸಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳು ಕೂಡ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಏನೇನು ಸೌಲಭ್ಯಗಳು ಸಿಗಬೇಕು, ಕಾರ್ಮಿಕ ಕಲ್ಯಾಣ ಇಲಾಖೆಯಿಂದ ಅನೇಕ ಸೌಲಭ್ಯಗಳನ್ನು ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹಾಗೆ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕೆ ವಿದ್ಯಾರ್ಥಿ ವೇತನವನ್ನ ಕೊಡೋದ್ರ ಮೂಲಕ ಆ ಮಕ್ಕಳ ಅಭಿವೃದ್ಧಿಗೆ ಸರ್ಕಾರವು ಕೂಡ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಬಂದಿದೆ. ನಾವು ಅದರ ಬಗ್ಗೆ ಹೆಚ್ಚಿನ ಅಂಶಗಳನ್ನ, ಏನು ಸೌಲಭ್ಯಗಳಿದೆ ಅದನ್ನ ತಿಳ್ಕೊಳ್ಬೇಕು. ನಮ್ಮ ಮಕ್ಕಳನ್ನ ಮುಂದಿನ ಸತ್ಪ್ರಜೆಗಳನ್ನಾಗಿ ರೂಪಿಸ್ಕೊಳ್ಳಿಕ್ಕೆ ಏನೇನು ಸೌಲಭ್ಯಗಳಿದೆ ನಮ್ಮ ಮಕ್ಕಳಿಗೆ ಒದಗಿಸೋದ್ರ ಮೂಲಕ ಸಮಾಜದಲ್ಲಿ ಮುಖ್ಯವಾಹಿನಿಗೆ ತರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ನಾವು ಕಾರ್ಮಿಕರಾಗಿಯೇ ದುಡಿತಕ್ಕಂಥದ್ದಲ್ಲ, ಕಾರ್ಮಿಕರಾಗಿ ಇವತ್ತು ಸಮಾಜದ ಏಳಿಗೆಗೆ ಕೂಡ ನಾವು ಬದ್ಧರಾಗಿ ನಾವು ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಅಂತಹ ನೆಲೆಗಟ್ಟಿನಲ್ಲಿ ಸಂವಿಧಾನಾತ್ಮಕವಾಗಿ ಏನು ನಮಗೆ ಸೌಲಭ್ಯಗಳನ್ನು ಕಲ್ಪಿಸಿದೆ ಅದನ್ನ ಬಳಸ್ಕೊಳ್ಳೋದ್ರ ಮೂಲಕ, ಸರ್ಕಾರದ ಸೌಲಭ್ಯಗಳನ್ನು ಬಳಸ್ಕೊಳ್ಳೋದ್ರ ಮೂಲಕ ನಾವು ದೇಶಕ್ಕೆ ನಾಡಿಗೆ ಹೆಚ್ಚು ಆರ್ಥಿಕ ಪ್ರಗತಿಗೆ ನಾವು ದುಡಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು
ವಿಶ್ವ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾದಿ ಗಣ್ಯ ವ್ಯಕ್ತಿಗಳಿಗೆ ವಂದಿಸುತ್ತಾ ಹಾಗೂ ಈ ವೇದಿಕೆಗೆ ಸುತ್ತಮುತ್ತಲಿರುವ ಕಾರ್ಮಿಕರೆಲ್ಲ ಬಂದಿರುವ ಅವ್ರಿಗೆಲ್ಲರಿಗೂ ವಂದಿಸುತ್ತಾ ಹಾಗೂ ಪತ್ರ ವರ್ಗಮದವರಿಗೂ ಹಾಗೂ ನನ್ನ ನಾಯಕ ಸ್ನೇಹಿತರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮಾತಾಡ್ತೇನೆ. ಬಾಬಾ ಅಂಬೇಡ್ಕರ್ ಸಾಹೇಬ್ರವರು ಕಾರ್ಮಿಕರ ಪರವಾಗಿ ಕೆಲವಾರು ಅಂಶಗಳನ್ನ ಅವರಿಗೆ ಅನುಕೂಲ ಆಗಲಿ ಅಂತ ಅವರು ಒಂದು ಕಾರ್ಮಿಕರವರು ಇದು ಮಿನಿಸ್ಟರ್ ಆಗಿದ್ದಾರೆ ಕೂಡ ಅವ್ರಿಗೆಲ್ಲರಿಗೂ ಅನುಕೂಲ ಆಗುವಂತೆ ಎಲ್ಲರಿಗೂ ಅವ್ರಿಗೇನು ವಿಚಾರ ಗೊತ್ತಿಲ್ಲ. ಕೆಲವರಿಗೆ ಬಡವರು ಸಿಕ್ಕಾಪಟ್ಟೆ, ಕೆಲವರಿಗೆ ಓದಿರಲ್ಲ, ಅವ್ರಿಗೇನು ಗೊತ್ತಿರಲ್ಲ ಕಾರ್ಮಿಕರಿಗೆ. ನೀವು ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಒಳ್ಳೆ ಸ್ಕೂಲಿಗೆ ಕಳಿಸಿ, ಚೆನ್ನಾಗಿ ಓದಿಸಿ, ಅಲ್ಲಿ ನಿಮಗೆ ಏನೇನು ಉಪಯೋಗ ಆಗಬೇಕು ಕಾರ್ಮಿಕರಲ್ಲಿ ನಿಮಗೆ ಕೆಲವಾರು ವಿಚಾರಗಳು ಗೊತ್ತಿಲ್ಲ. ಬಾಬಾ ಅಂಬೇಡ್ಕರ್ ಸಾಹೇಬ್ರವರು ನಿಮಗೆ ಯಾರನ್ನಾರ ಹೆಚ್ಚು ಕಡಿಮೆ ಆದಾಗ ಕೆಲಸ ಮಾಡುವಾಗ ಏನೋ ತೊಂದರೆ ಆದಲ್ಲಿ ಅದರಲ್ಲಿ ಉಪಯೋಗಿಸ್ಕೊಂತ ವಸ್ತು ಏನಿದೆ ಅಂತ ಕೆಲವರು ಬುದ್ಧಿವಂತರು ಇರ್ತಾರೆ ನಿಮ್ಮಲ್ಲಿ, ಅವ್ರನ್ನ ಕೇಳಿ ವಿಚಾರ ಪಡೆದು ನೀವು ಅದನ್ನ ಏನು ಬರುತ್ತೆ ಅದನ್ನ ಲಾಭವನ್ನ ನೀವು ಪಡೆದುಕೊಳ್ಳಿ. ಕೆಲವಾರು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಅದು.
ಎಷ್ಟೋ ಜನಕ್ಕೆ ಕೆಲಸ ಮಾಡ್ತಾರೆ, ಕಷ್ಟಪಟ್ಟು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಏನೇ ಮಿಷನ್ ಬಂದ್ರು, ಏನೇ ಯಾವುದೇ ಒಂದು ಕಂಪ್ಯೂಟರ್ ಬಂದ್ರು, ಕಾರ್ಮಿಕರು ಇಲ್ಲದೆ ಯಾವ ಕೆಲಸನೂ ಈ ಪ್ರಪಂಚದಲ್ಲಿ ಏನೂ ನಡೆಯೋದಿಲ್ಲ. ಕಾರ್ಮಿಕರು ಇದ್ರೇನೆ ಏನೇ ಒಂದು ಕೆಲಸ ಆಗಲಿ, ಒಂದು ಕೆಲಸ ಆದ್ರೇನೆ ಅವ್ರು ಮುಖ್ಯವಾಗಿ ಕಾರ್ಮಿಕರು ಬೇಕೇ ಬೇಕು. ನೀವು ಕೆಲವರಿಗೆ ಎಷ್ಟೋ ಜನಕ್ಕೆ ನಿಮ್ಮಲ್ಲಿ ಬರ್ತಕ್ಕಂಥ ಉಪಯೋಗಗಳು ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲಿ ಯಾರು ಬುದ್ಧಿವಂತರಿರ್ತಾರೆ ಅವ್ರನ್ನ ಕೇಳಿ ತಿಳ್ಕೊಂಡು ಅದರ ಉಪಯೋಗವನ್ನ ನೀವೆಲ್ಲ ಪಡ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಸೇರಿಸಿ, ಚೆನ್ನಾಗಿ ಓದಿಸಿ, ಒಳ್ಳೆ ಅವ್ರನ್ನ ಉತ್ತಮ ಪ್ರಜೆಯಾಗಿ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.